ನಾವು ಮೊನ್ನೆ 20ನೇ ತಾರೀಕು ನಾನು, ಖಾದರ್ ಭಾಷಾ, ಮಂಜುನಾಥ್ ಗೌಳಿ ಅನ್ನೋರು ಬೆಂಗಳೂರು ರಸ್ತೆಯಲ್ಲಿ ಹೋಗುವಾಗ ಕೆಐಡಿಬಿ ಕಚೇರಿ ಮುಂದೆ ನಮ್ಗೆ ಅನುಮಾನಾಸ್ಪದವಾದ ಒಂದು ವಾಹನ ಕಾಣ್ತದೆ. ಅದು ಸಂಡೇ ಇರೋದ್ರಿಂದ ಕಚೇರಿ ಮುಂದೆ ನಿಂತಿರುತ್ತೆ ಒಳಗಡೆ. ನಾವು ಏನ್ ಮಾಡ್ತಾ ಇದ್ರೆ ಸಂಡೇ ಅಂದಾಗ ಕಚೇರಿ ಒಳಗಡೆಯಿಂದ ಫೈಲ್ಗಳು ತಂದು ಕಾರಲ್ಲಿ ಇಡೋದು ನೋಡಿದ್ವಿ. ನೋಡಿ ಸುಮ್ಮನೆ ಇದ್ವಿ ನಾವು. ಸಂಡೇ ಆ ಥರ ತಗೊಂಡು ಹೋಗ್ಬಾರ್ದು, ಆಮೇಲೆ ಸರ್ಕಾರಿ ವಾಹನ ಅಲ್ಲ ಖಾಸಗಿ ವಾಹನ ಅಂತ ನೋಡಿ ಇದು ಮಾಡಿದ್ವಿ. ರಸ್ತೆ ಮೇಲೆ ಬಂದಾಗ ನಾವು ತಡೆ ಹಿಡಿದು ಕೇಳಿದಾಗ ಅದರಲ್ಲಿ 93 ಫೈಲ್ಗಳು ಇದ್ವು, ಕಡತಗಳು 93 ಇದ್ವು. ಎಲ್ಲಿಗೆ ಹೋಯ್ತಾ ಇದ್ರು ಅಂದ್ರೆ ನಾವು davanagere ಹೋಯ್ತಾ ಇದ್ವಿ ಅಂತ ಹೇಳಿ ಆ ಕಡತಗಳ. ಅವಾಗ ಅದನ್ನೆಲ್ಲ ಪ್ರಶ್ನೆ ಮಾಡಿ ಪೊಲೀಸರಿಗೆಲ್ಲ ಮಾಹಿತಿ ಕೊಟ್ಟಿದ್ವಿ. 112 ಫೋನ್ ಮಾಡಿ ಅವ್ರು ಬಂದು ತಗೊಂಡೋಗಿ ಪೊಲೀಸ್ ಹ್ಯಾಂಡ್ ಓವರ್ ಮಾಡ್ಕೊಂಡು ಆಮೇಲೆ DCಗೆ SPಗೆ ಮಾಹಿತಿ ಕೊಟ್ಟು ಮುಂದಿನ ಕ್ರಮ ಜರುಗಿಸಿದ್ದಾರೆ. ಅದ್ರ ಬಗ್ಗೆ ನೆಕ್ಸ್ಟ್ ಏನ್ ಡೆವಲಪ್ಮೆಂಟ್ ಆಗಿದೆ ಅಂತ ನಮ್ಮ ಖಾದರ್ ಭಾಷಾ ಅವರು ಮಾತಾಡ್ತಾರೆ.
ದಿನಾಂಕ 20/4/2025ರಂದು ಭಾನುವಾರ ರಜೆ ದಿನ, ಸರ್ಕಾರಿ ರಜೆ ದಿನ, Ballari ಜಿಲ್ಲಾ ಕೆಐಡಿಬಿ ಕಚೇರಿಯಿಂದ ಕಡತಗಳನ್ನ ಏನು ಖಾಸಗಿ ವಾಹನದಲ್ಲಿ ಸಾಗಣೆ ಮಾಡ್ತಾ ಇದ್ರು. ಆ ಒಂದು ವಾಹನಗಳನ್ನ ತಡೆದು ನಾವು ಪ್ರಶ್ನೆ ಮಾಡಿದಾಗ ಆ ಒಂದು ವಾಹನದಲ್ಲಿ 98 ಸರ್ಕಾರಿ ಕಡತೆಗಳು ಏನು ಕೆಐಡಿಬಿ ಇಲಾಖೆಗೆ ಸಂಬಂಧಪಟ್ಟ ಕಡತೆಗಳನ್ನ ಇಲ್ಲಿಂದ AW ಯಾರು ಶ್ರೀಧರ್ ಅನ್ನೋರು ದಾವಣಗೆರೆಯಲ್ಲಿ ಇರ್ತಾರೆ, ಅವರ ಮನೆಗೆ ಸಾಗಿಸ್ತಿದ್ದದ್ದು. ಅದನ್ನ ತಡೆದು ಪ್ರಶ್ನೆ ಮಾಡಿದಾಗ ಅಧಿಕಾರಿಗಳು ನಮ್ಮ ಮೇಲೆ ಏನು ಕೆಲವೊಂದು ಆಪಾದನೆಗಳು ಹೇಳಿ ಮತ್ತೆ ಕೆಲವೊಂದು ಅವಶ್ಯಕತೆಗಳನ್ನ ನಿಲ್ಲಿಸುತ್ತಾರೆ. ಅದನ್ನ ನಾವು 112 ಕರೆ ಮಾಡಿ ಪೊಲೀಸ್ ಇನ್ಫಾರ್ಮ್ ಮಾಡಿದಾಗ ಸಂಬಂಧಪಟ್ಟ ಪೊಲೀಸ್ ಇನ್ಫಾರ್ಮೇಶನ್ ಇಲಾಖೆಯವರು ಬಂದು ಆ ಒಂದು ವಾಹನವನ್ನು ಸ್ಟೇಷನ್ ಏನು Ballari ಗ್ರಾಮೀಣ ಠಾಣೆಗೆ ತಗೊಂಡ್ಬಂದು ಆ ಒಂದು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಅದನ್ನ ಒಪ್ಪಿಸಿರ್ತಾರೆ. ಇಲ್ಲಿವರೆಗೂ ಈ ಒಂದು ಪ್ರಕರಣದಲ್ಲಿ ಯಾವುದೇ ರೀತಿಯಲ್ಲಿ ಬೆಳವಣಿಗೆ ಆಗಿಲ್ಲ. ಇದೊಂದು ಏನು ಸರ್ಕಾರಕ್ಕೆ ಮೋಸ ಮಾಡ್ತಕ್ಕಂತ ಕೆಲಸ ಆಗ್ತಾ ಇದೆ ಕೆಐಡಿಬಿ ಕಚೇರಿಯಲ್ಲಿ. ಇದ್ರ ಬಗ್ಗೆ ಸೂಕ್ತ ಕ್ರಮ ತಗೊಳ್ಬೇಕಂತೇಳಿ ನಿನ್ನೆ ನಾವು ಖನಿಜ ಭವನ ಬೆಂಗಳೂರು ಇದರ ಸಂಬಂಧಪಟ್ಟಂತೆ ಮಂತ್ರಿಗಳು ಏನು ನಮ್ಮ MB Patil ಅವರು ಖನಿಜ ಭವನದಲ್ಲಿ ಅವರ ಜೊತೆಗೆ ನಾವು ಚರ್ಚೆ ಮಾಡಿದಾಗ ಅವ್ರ ಭೇಟಿ ಮಾಡಿ ಇದ್ರ ಬಗ್ಗೆ ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿದ್ದೀನಿ, ಹೇಳ್ತೀನಿ, ಇದರ ಸೂಕ್ತವಾಗಿ ತನಿಖೆ ನಡೆಸಿ ಅವರನ್ನು ಒಂದು ಏನು ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಬೇಕು ಅದನ್ನ ಕೆಲಸ ಮಾಡ್ತೀನಿ ಅಂತೇಳಿ ನಿನ್ನೆ ಒಂದು ಮಾತನ್ನ ಭರವಸೆ ಕೊಟ್ಟಿದ್ದಾರೆ. ಯಾವ ಡಾಕ್ಯುಮೆಂಟ್ಸ್
ಅಲ್ಲಿ
98 ಫೈಲ್ಸ್ಗಳು ಅದು ಏನು ಸರ್ಕಾರಿ ಕಡತಗಳಾಗಿರ್ತವೆ, ಅಂದ್ರೆ ಒಂದು ಭೂಮಿಗೆ ಸಂಬಂಧಪಟ್ಟ ಕಡತಗಳಾಗಿರ್ತವೆ.
ಎಲ್ಲಿಗೆ ಸಾಗಿಸ್ತಿದ್ರು ಅದನ್ನ?
ಇಲ್ಲಿಂದ davanagere ಸಾಗಿಸ್ತಾ ಇದ್ರು.
ಯಾರ ಮನೆ?
ಅಲ್ಲಿ ನಜೀರ್ ಸಾಬ್ ಅಸಿಸ್ಟೆಂಟ್ ಇದು ಇಂಜಿನಿಯರ್ ಆಗಿದ್ದಂತ ನಜೀರ್ ಸಾಬ್ ಅವರು ಅವರ ಒಂದು ಜೂನಿಯರ್
ಜೂನಿಯರ್ ಜೂನಿಯರ್
ಜೂನಿಯರ್ ಅಸಿಸ್ಟೆಂಟ್ ಆದ
ಅಷ್ಟೇ
ಜೂನಿಯರ್ ಅಸಿಸ್ಟೆಂಟ್
ನಜೀರ್ ಅಹಮದ್.
ಜೂನಿಯರ್ ಅಸಿಸ್ಟೆಂಟ್ ನಜೀರ್ ಸಾಬ್ ಅವರು ಏನು EE ಅವರು ಯಾರಿದ್ದಾರೆ ಶ್ರೀಧರ್ ಅವರು, ಅವರ ಒಂದು ಹೇಳಿಕೆ ಮೇರೆಗೆ ಇಲ್ಲಿಂದ ಅವರ ಮನೆ ದಾವಣಗೆರೆಯಲ್ಲಿ ಇರುತ್ತೆ, ಆ ಮನೆಗೆ ಸಾಗಿಸ್ತಾ ಇದ್ರು. ಅದನ್ನ ನಾವು ತಡೆದು ವಿಚಾರಣೆ ಮಾಡಿದ್ವಿ.
ಅಂದ್ರೆ ಶ್ರೀಧರ್ ಅವರು ಕಚೇರಿಗೆ ಡ್ಯೂಟಿಗೆ ಬರೋದಿಲ್ಲ. 20 ದಿವಸ ಆದ್ರೂ ಒಂದ್ ದಿವಸ ಒಂದ್ ತಿಂಗಳಾದ್ರೂ ಬರಲ್ಲ. ಯಾವ ಒಂದ್ಸಲ ಬರ್ತಾರೆ, ಎಲ್ಲ ಅಟೆಂಡೆನ್ಸ್ ಹಾಕಿ ಹೋಗೋದು ಈ ತರ. ಇಲ್ಲ 98 ಫೈಲ್ ಎದಕ್ಕೂ ಇಟ್ಟಿದ್ರು ಅನ್ನೋದು ನಮ್ಮ ಪ್ರಶ್ನೆ.
ಅಂದ್ರೆ ಈಗ ಕಚೇರಿಗೆ ಬಂದು ಕೆಲಸ ಮಾಡ್ಬೇಕಂತ ಕಚೇರಿಯಲ್ಲಿ ಕೆಲಸನ ಅವರು ಅವ್ರ ಸ್ವಂತ ಮನೆಯಲ್ಲಿ ಇಟ್ಕೊಂಡು ಆ ಕಡತಗಳನ್ನ ಆ ಮನೆಗೆ ತರ್ಸ್ಕೊಂಡ್ಬಿಟ್ಟು ಅಲ್ಲೇ ಅವ್ರಿಗೆ ಬೇಕಾದಂತ ಒಂದು ಫೈಲ್ಗಳನ್ನ ಸೈನ್ ಮಾಡುವಂತ ಕೆಲಸನ ನಡೀತಾ ಇದೆ ಅನ್ನೋದು ನಮಗೆ ಇದು ಅನುಮಾನ ಬರ್ತಾ ಇದೆ.
ದುರ್ಬಳಕೆ.
ಹಂಗಾಗಿ ಆ ಒಂದು ವಿಚಾರವಾಗಿ ಸಂಬಂಧಪಟ್ಟ ಸಚಿವರನ್ನ ನಾವು ಭೇಟಿ ಮಾಡಿ ಇದರ ಬಗ್ಗೆ ನಾವೊಂದು ದೂರನ್ನ ಸಹ ನೀಡಿದೀವಿ, ಅಧಿಕಾರಿಗಳೇ ಕಾನೂನು ಕ್ರಮ ಕೈಗೊಳ್ಳಿ ಅಂತೇಳಿ. ನೋಡೋಣ, ಕಾದ್ ನೋಡೋಣ. ಮುಂದಿನ ದಿನಗಳಲ್ಲಿ ಸಚಿವರು ಮತ್ತು ಅಧಿಕಾರಿಗಳು ಕಾನೂನು ರೀತಿ ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾಗಿ ಇದ್ರ ಬಗ್ಗೆ ಹೋರಾಟ ಪ್ರತಿಭಟನೆ ಮಾಡ್ಬೇಕು ಅಂತ ಅನ್ಕೊಂಡಿದ್ವಿ
ಎಷ್ಟು ದಿನ ಸರ್ ದೂರು?
ಸರ್. ಈಗ ದೂರು ನಿನ್ನೆ ಕೊಟ್ಟು ಬಂದಿದ್ವಿ ಖನಿಜ ಭವನ ಸಚಿವರಿಗೆ.
ಅಲ್ಲ ಅಲ್ಲ, ಅದು.
ಘಟನೆ ಮುಖ್ಯ ವಿಚಾರನೇ ಇದು. ನಮಸ್ಕಾರ, ನಾನು ಚನ್ನವೀರ ಚಿತ್ತಾರ್, vijayanagara ಜಿಲ್ಲಾ ಉಪಾಧ್ಯಕ್ಷ ಹಾಗೂ Ballari ಲೋಕಸಭಾ ಕ್ಷೇತ್ರದ ಪರಾಜಿತ ಅಭ್ಯರ್ಥಿ. ನಾನು ಯಾಕೆ ಹೇಳ್ತೀನಿ ಪರಾಜಿತ ಅಭ್ಯರ್ಥಿ ಅಂದ್ರೆ, ಇಲ್ಲಿನ ವಿಚಾರಗಳು ಇಲ್ಲಿನ MP ಗಿಂತ ಜಾಸ್ತಿ ವರ್ಕ್ ಮಾಡಿದ್ದೀನಿ ಕೆಲವು ವಿಚಾರದಲ್ಲಿ ನಾನು. ಅದೇ ಭಾಗ ಈ KIADB ನಕಲಿ ದಾಖಲೆ ಸೃಷ್ಟಿಸಿ ಇಲ್ಲಿನ ಕಾರ್ಯಪಾಲಕ ಅಭಿಯಂತರಾದ ಶ್ರೀಧರ್ ಅವರು ಲಕ್ಷಾಂತರ ರೂಪಾಯಿಗಳನ್ನ ಸರ್ಕಾರಕ್ಕೆ ವಂಚನೆ ಮಾಡಿದ್ದಾರೆ. ಇದೇ ಡಾಕ್ಯುಮೆಂಟ್. ನಾನು ಇದೇ ಹಿಂದಿನ 2024 4ನೇ ತಿಂಗಳಲ್ಲಿ ಅರ್ಜಿ ಹಾಕ್ತೀನಿ, ಏನು ವಂದನಾ ಟ್ರಾವೆಲ್ಸ್ ಸಂಬಂಧಪಟ್ಟಂತೆ. ಅವರು ನನಗೆ ವರದಿ ಕೊಡಲ್ಲ. ಆದ್ರೂ ನಾನು ಮೇಲ್ಮನೆ ಸಲ್ಲಿಸಿ ತಗೊಂಡಾಗ ಈ ದಾಖಲಾತಿ ಪ್ರಕಾರ ಅವರು ಏನು ಗಾಡಿ ಓಡಾಡ್ಲಿಕ್ಕೆ ತಂದಿದ್ರೆ ಆ ಗಾಡಿ ಅವರೇ ಹೇಳೋ ಪ್ರಕಾರ K 05 AC 1926 ಈ ಗಾಡಿ ಸ್ವಿಫ್ಟ್ ಡಿಸೈರ್ ಹೇಳ್ತಾರೆ ಅವರು ಏನೋ ಅಗ್ರಿಮೆಂಟ್ ಅಲ್ಲಿ. ಆದ್ರೆ ಇದು 3 ವೀಲರ್ ಗೂಡ್ಸ್ ಗಾಡಿ, 3 ವೀಲರ್ ಗೂಡ್ಸ್ ಗಾಡಿ ಅದು 2017ರಲ್ಲಿ ಎಕ್ಸ್ಪೈರಿ ಆಗಿರ್ತಕ್ಕಂಥ ಗೂಡ್ಸ್ ಗಾಡಿನ ನಕಲಿ ದಾಖಲೆ ಸೃಷ್ಟಿಸಿ ತಿಂಗಳ 42,000 ರೂಪಾಯಿ ಅಂತೆ ಸರ್ಕಾರಕ್ಕೆ ವಂಚನೆ ಮಾಡ್ತಾರೆ. ಅದು ಯಾವಾಗ ಅಗ್ರಿಮೆಂಟ್ ಅವರೇ ಹೇಳೋ ಪ್ರಕಾರ ಒಂದನೇ ತಿಂಗಳು ನಾವು ಅಗ್ರಿಮೆಂಟ್ ಮಾಡ್ಕೊಂಡಿವಿ ಅಂತಾರೆ. ಆದ್ರೆ ನಾನ್ ಮಾಹಿತಿ ಹಾಕಿದ ಮೇಲೆ ಅವಾಗ ಅಗ್ರಿಮೆಂಟ್ ಮಾಡ್ತಾರೆ. ಯಾವಾಗ? 29 ಜುಲೈ 2024. ಇವರು ಅಗ್ರಿಮೆಂಟ್ ಇಲ್ಲಿ ಬರ್ದಿರೋ ಪ್ರಕಾರ ಸ್ವಿಫ್ಟ್ ಡಿಸೈರ್ ಗಾಡಿ ಒಂದನೇ ತಿಂಗಳ ಅಗ್ರಿಮೆಂಟ್ ಮಾಡ್ಕೊಂಡಿವಿ ಅಂತಾರೆ. ಇದೇ ರೀತಿಯಾಗಿ ಅವರು ಸುಮಾರು 2015ರಿಂದ ನಾನು ಮಾಹಿತಿ ಕೇಳಿದ್ರು ಕೊಟ್ಟಿದ್ದಿಲ್ಲ. ಅವ್ರು ಕೊಟ್ಟಿರೋ ಪ್ರಕಾರ 2 ವರ್ಷದಿಂದ ಈಗ ನಕಲಿ ದಾಖಲೆ ಸೃಷ್ಟಿಸಿ ತಿಂಗಳ 42,000 ರೂಪಾಯಿ ಅಂತೆ ಸರ್ಕಾರಕ್ಕೆ ವಂಚನೆ ಮಾಡಿದ್ದಾರೆ. ಅದರ ವಿಚಾರವಾಗಿ ನಾನು ನಿನ್ನೆ ಖನಿಜ ಭವನ ಬೆಂಗಳೂರು ಕೆಐಎಡಿಬಿ ಆಫೀಸ್ಗೆ ಸಂಬಂಧಪಟ್ಟ ಕೈಗಾರಿಕಾ ಸಚಿವರಾದ ಮಾನ್ಯ MB Patil ಅವರಿಗೆ ಹೋಗಿ ನಿನ್ನೆ ಈ ವಿಚಾರವಾಗಿ ಅವರಿಗೆ ಇಷ್ಟೊಂದು ಏನು ಸರ್ಕಾರ ವಂಚನೆ ಮಾಡಿದ್ದಾರೆ ಅಂತಂದು ತಿಳಿಸಿದಾಗ ಅವರು ಅಲ್ಲಿನ CEO ಆಗಿರ್ತಕ್ಕಂಥ ಮಹೇಶ್ ಅವರಿಗೆ ಕೂಡಲೇ ಇದರ ಬಗ್ಗೆ ಕ್ರಮ ಕೈಗೊಳ್ಳಬೇಕು, ಇವ್ರೇನು ಸರ್ಕಾರಕ್ಕೆ ವಂಚಿದಾರೆ ಆ ಅಮೌಂಟ್ ಅನ್ನು ಸರ್ಕಾರಕ್ಕೆ ವಾಪಸ್ ತಗೋಬೇಕು, ಇವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಬೇಕು ಅಂತಂದು ಅವರು ಆದೇಶ ಕೊಡ್ತಾರೆ. ಅದೇ ರೀತಿಯಾಗಿ ಅಲ್ಲಿನ CEO ಆಗಿರ್ತಕ್ಕಂಥ ಮಹೇಶ್ ಅವರು ಇದರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಿ ಅಂತಂದು ಈಗ ಪರಿಶೀಲನೆ ಕೊಟ್ಟಿದ್ದಾರೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.